ನಮಸ್ಕಾರ, ಕಲಬುರಗಿ ರೌಂಡಪ್ಗೆ ಸ್ವಾಗತ. ನಾನು ಶುಭ ಆಂಪಲ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಇವತ್ತಿನ ಪ್ರಮುಖ ಸುದ್ದಿಗಳನ್ನ. ಸಿಎಂ ರಾಜಕೀಯ ಸಲಹೆಗಾರ ಹುದ್ದೆಗೆ ರಾಜೀನಾಮೆ ನೀಡಿದ್ದು ವಿಶೇಷ ಬೆಳವಣಿಗೆ ಏನಿಲ್ಲ, ಯಾವತ್ತೂ ರಾಜೀನಾಮೆ ಕೊಡಬೇಕು ಅಂದುಕೊಂಡಿದ್ದೆ ಎಂದು ಶಾಸಕ ಬಿ ಆರ್ ಪಾಟೀಲ್ ಹೇಳಿದ್ದಾರೆ. ಕಲಬುರಗಿಯಲ್ಲಿ ಮಾತನಾಡಿದ ಅವರು, ರಾಜ್ಯಪಾಲರ ತೂಗುಗತ್ತಿ ಮೇಲಿತ್ತು, ಹಾಗಾಗಿ ರಾಜೀನಾಮೆ ನೀಡಿದ್ದೇನೆಂದು ಹೇಳಿದ್ದಾರೆ. ಇನ್ನು ಯಾರ ಜೊತೆಗೂ ನನ್ನ ಅಸಮಾಧಾನ ಇಲ್ಲ, ಎಲ್ಲವೂ ಮಾಧ್ಯಮದವರೇ ಕ್ರಿಯೇಟ್ ಮಾಡಿದಾರೆಂದು ಬಿ ಆರ್ ಪಾಟೀಲ್ ಹೇಳಿದ್ದಾರೆ.
ನಾನು ಯಾವತ್ತೂ ರಾಜೀನಾಮೆ ಕೊಡಬೇಕು ಅಂತ ಹಿಂದೆ ನಿರ್ಧಾರ ಮಾಡಿದ್ದೆ. ಅದು ರಾಜ್ಯಪಾಲರ ಒಂದು ತೂಗುಗತ್ತಿ ಒಂದು ತಲೆ ಮೇಲೆ ಇತ್ತಲ್ಲ, Disqualification of membership, office of profit, ಅದು ಕ್ಲಿಯರ್ ಆಗಲಿ ಅಂತ ಕಾಯ್ತಿದ್ದೆ. ಕ್ಲಿಯರ್ ಆಯಿತು, ಅದು ಬಿಟ್ಬಿಟ್ಟೆ.
ಅದು ಬಿಟ್ಟು ಬೇರೆ ಯಾವುದೋ ಅಸಮಾಧಾನಗಳು ಯಾವುದು ಇಲ್ಲ.
ಅಸಮಾಧಾನ ಏನಿಲ್ಲ. ನೀವು ಸುಮ್ಮನೆ ಕೆಲವರು ನೀವು ಸುದ್ದಿ ಸಿಗಲಾರದ ಸುದ್ದಿಗಳು ಸೃಷ್ಟಿ ಮಾಡ್ತೀರಿ. ಅಸಮಾಧಾನ ಯಾರ ಬಗ್ಗೆನೂ ಇಲ್ಲ. ನಾನು ಏನು ಹೇಳಬೇಕು ಅದನ್ನು ಮುಖ್ಯಮಂತ್ರಿಗೆ ಎಲ್ಲ ಡೀಟೇಲಾಗಿ ಹೇಳಿದ್ದೀನಿ. ಮುಖ್ಯಮಂತ್ರಿ ಏನೋ ನಿನ್ನೆ ಮೈಸೂರಲ್ಲಿ ಹೇಳಿದ್ದಾರೆ, ಕರೆದು ಮಾತಾಡ್ತೀನಿ ಅಂತ, ಹೋಗ್ತೀನಿ, ಮಾತಾಡ್ತೀನಿ.
ಸರ್, ಏನು ಸರ್ ಅದು ಇದ್ರದ್ದು ಈ ಆಫೀಸ್ ಆಫ್ ಪ್ರಾಫಿಟ್ ಇದು ಸರ್?
ಆಫೀಸ್ ಆಫ್ ಪ್ರಾಫಿಟ್ಟು ತಪ್ಪೇನಾಯಿತು, ನಾವು ಶಾಸಕರಾಗಿದ್ದೀವಿ, ಆ ಹುದ್ದೆ ಅಲಂಕರಿಸಿದರೆ ಆಫೀಸ್ ಆಫ್ ಪ್ರಾಫಿಟ್ ಆಗ್ತದೆ, ಅದು ಡಿಸ್ಕ್ವಾಲಿಫಿಕೇಷನ್ ಅಟ್ರಾಕ್ಟ್ ಆಗ್ತದೆ. ಹಿಂದೆ ರಾಮಕೃಷ್ಣ ಹೆಗಡೆ ಅವ್ರದ್ದಾಗಿತ್ತು ಹಿಂದೆ, ಅವರು ಬಸವನಗುಡಿ MLA ಆಗಿದ್ದರು.
ಓಕೆ ಓಕೆ.
ಅವರು ಹಿಂದೆ VP Singh planning ಕಮಿಷನ್ದು vice chairman ಮಾಡಿದ್ರು ಡೆಲ್ಲಿಗೆ.
ಹಾಂ ಹಾಂ.
ಅವಾಗ ಅದು ಆಫೀಸ್ ಆಫ್ ಪ್ರಾಫಿಟ್ ಅಟ್ರಾಕ್ಟ್ ಆಯಿತು. ಹೈಕೋರ್ಟ್ದವರು ಅಫ್ಕೋರ್ಸು ಇಂಥ ಕೇಸ್ಗಳಾಗ್ಯಾವ. ಹಿಂದೆ ಸೋನಿಯಾ ಗಾಂಧಿ ಒಮ್ಮೆ ಆಗೈತು ಆಫೀಸ್ ಆಫ್ ಪ್ರಾಫಿಟ್.
ಈಗ ಮತ್ತೆ ಈಗ ಪೊನ್ನಣ್ಣ ಅವರು ಇದಾರಲ್ಲ ಸರ್?
ಹಾಂ, ಪೊನ್ನಣ್ಣವರು ಅದು ಅಮೆಂಡ್ಮೆಂಟ್ ಆಗ್ಯದ. ಇದು ನಮ್ಮ ಕೇಸ್ನಲ್ಲಿ ಅಮೆಂಡ್ಮೆಂಟ್ ಆಗಿದ್ದಿಲ್ಲ. ಆಮೇಲೆ ಅಸೆಂಬ್ಲಿಲಿ ತಂದು ಎರಡು ಸಲ ಅಮೆಂಡ್ಮೆಂಟ್ ಮಾಡಿದ್ರು. ರಾಜ್ಯಪಾಲರು ಹಸ್ತಾಕ್ಷರ ಹಾಕಿರಲಿಲ್ಲ, ಹಾಕಿದ್ರು ಮೊನ್ನೆ.
ಈ ಒಂದು ಬೆಳವಣಿಗೆ ಬಳಿಕ
ರಾಜಕಾರಣದ ಬಗ್ಗೆ ಚರ್ಚೆಗಳು ದೇಶದಾಗ ನಡೆದೇ ನಡೀತಿರ್ತವೆ.
ಹ್ಮ್.
ನಿಮ್ಮಂಥವರು ಊಹೆಗಳು, ಅಸ್ಯೂಮ್ಷನ್, ಪ್ರಜಂಪ್ಷನ್ ಎಲ್ಲ ಏನೋ ಮಸಾಲೆ ಹಾಕಿ ಕೊಡ್ತೀರಿ. ಸಮಸ್ಯೆಗಳಿದ್ದಾವೆ.
ಹ್ಮ್.
ನಾನು ಸಮಸ್ಯೆಗಳು ಇಲ್ಲದೇ ಸುಮ್ಮನೆ ಹುಚ್ಚಿನಂಗೆ ರಾಜೀನಾಮೆ ಕೊಟ್ಟಿಲ್ಲ. ಸಮಸ್ಯೆಗಳಿದ್ದಾವೆ. ಮುಖ್ಯಮಂತ್ರಿ ಹತ್ರ ಕರೆದ್ರೆ ಚರ್ಚೆ ಮಾಡ್ತೀನಿ.
ಹ್ಮ್. ತಾವು ಏನೇ ಇದ್ರೂ ನೇರವಾಗಿ, ಅಂದ್ರೆ ಯಾವುದೇ ವಿಚಾರ ಇದ್ರೂ ಪತ್ರ ಬರೆದು ಇಂಥ ಗಮನಕ್ಕೆ ತರ್ತಿದ್ರಿ. ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಆಗ್ತಾ ಇರುವಂತ.
ನಾನು ಅವರಿಗೆ ಒಂದೆರಡು ಸಲ ಹೇಳಿದ್ದೆ, ಒಂದು ಹಿಂದೆ ಒಂದು ಇದು ಎರಡನೇ ಪತ್ರ. ಪಾಪ ಅವರು ಒತ್ತಡದಲ್ಲಿದ್ದಾರೆ, ಮೂಡ ಹಗರಣ ಮತ್ತೊಂದು ಮತ್ತೊಂದು ಬಜೆಟು. ಆದರೆ ಅವ್ರಿಗೆ ಹೇಳಿ ನಾನು ನಿಮ್ಮ ಆತ್ಮೀಯ ಸ್ನೇಹಿತನಾಗಿ ನಾ ಮುಂದೆ ಕೊನೆಯವರೆಗೂ ಉಳಿತೀನಿ ಅಂತ ಹೇಳಿದ್ದೆ.
ಅಂದರೆ.
ರಾಜ್ಯ ಸರ್ಕಾರ ಮೈಕ್ರೋ ಫೈನಾನ್ಸ್ ವಿರುದ್ಧ ಕ್ರಮ ಜರುಗಿಸುವುದಾಗಿ ತಿಳಿಸಿದ್ದಾರೆ. ಸಾಲ ವಸೂಲಿ ಕಿರುಕುಳ ಇನ್ನೂ ಕಡಿಮೆ ಆಗಿಲ್ಲ ಎಂದು All India Council of Human Rights ಸಂಘಟನೆಯ ಕಾರ್ಯದರ್ಶಿ ಶಬಾನಾ ಖಾನ್ ಅವರು ಆರೋಪಿಸಿದ್ದಾರೆ. ಈ ಕುರಿತು ಕಲಬುರಗಿ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಧರ್ಮಸ್ಥಳ, HDFC ಸೇರಿದಂತೆ 45ಕ್ಕೂ ಅಧಿಕ ಮೈಕ್ರೋ ಫೈನಾನ್ಸ್ಗಳು ರಾಜ್ಯದಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಅಮಾಯಕ ಬಡ ಕುಟುಂಬದ ಮಹಿಳೆಯರಿಗೆ ಹಣದಾಸೆ ತೋರಿಸಿ ಸಾಲ ನೀಡಿ ನಂತರ ಸಾಲ ಹಿಂದಿರುಗಿಸುವಂತೆ ಕಿರುಕುಳ ನೀಡುತ್ತಿದ್ದಾರೆ ಎಂದು ಕಳವಳ ವ್ಯಕ್ತಪಡಿಸಿದರು.
ಆದ್ರಂತ ಕರ್ನಾಟಕ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಹಗರಣದ ಬಗ್ಗೆ ಚುರುಕಾಗಿ ಕ್ರಮ ಕೈಗೊಳ್ಳುವಲ್ಲಿ ನಿರತರಾದ ಎಲ್ಲ ಹಿರಿಯ ಮತ್ತು ಕಿರಿಯ ಪೊಲೀಸ್ ಅಧಿಕಾರಿಗಳಿಗೆ ನಮ್ಮ ಹ್ಯೂಮನ್ ರೈಟ್ಸ್ ಕಡೆಯಿಂದ ವತಿಯಿಂದ ತುಂಬ ತುಂಬ ಧನ್ಯವಾದಗಳು ಮಾಡಿಸ್ಕೊತೀವಿ.
ಕೃಷಿ ಕ್ಷೇತ್ರವನ್ನು ಸದೃಢಗೊಳಿಸುವ ನಿಟ್ಟಿನಲ್ಲಿ ನಬಾರ್ಡ್ ಬ್ಯಾಂಕ್ನಿಂದ ಸಾಲ ನೀಡಲಾಗುತ್ತಿತ್ತು. ಆದರೆ ಕೇಂದ್ರ ಸರ್ಕಾರ ನಬಾರ್ಡ್ನಿಂದ ಕೊಡುವ ಅಲ್ಪಾವಧಿ ಸಾಲದ ಮೊತ್ತವನ್ನು ಕಡಿತ ಮಾಡಿರೋದಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘಟನೆ ಆಕ್ರೋಶ ವ್ಯಕ್ತಪಡಿಸಿದೆ. ಆದರೆ ಕೇಂದ್ರ ಸರ್ಕಾರ ನಬಾರ್ಡ್ನಿಂದ ಕೊಡುವ ಅಲ್ಪಾವಧಿ ಸಾಲದ ಮೊತ್ತವನ್ನು ಕಡಿತ ಮಾಡಿರೋದಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಆಕ್ರೋಶ ವ್ಯಕ್ತಪಡಿಸಿದೆ. ಕಲಬುರಗಿಯಲ್ಲಿ ಮಾತನಾಡಿದ ಸಂಘದ ಜಿಲ್ಲಾಧ್ಯಕ್ಷ ನಾಗೇಂದ್ರಪ್ಪ ತಂಬೆ, ಕಳೆದ ವರ್ಷ ನಬಾರ್ಡ್ ಬ್ಯಾಂಕ್ ಕರ್ನಾಟಕ ರಾಜ್ಯಕ್ಕೆ 56,000 ಕೋಟಿ ರೂಪಾಯಿ ನೀಡಿತ್ತು. ಆದರೆ ಪ್ರಸ್ತುತ ವರ್ಷ ಕೇವಲ 2,340 ಕೋಟಿ ರೂಪಾಯಿ ನೀಡಿದೆ. ಇದರಿಂದಾಗಿ 5 ಲಕ್ಷದವರೆಗಿನ ಶೂನ್ಯ ಬಡ್ಡಿ ದರದಲ್ಲಿ ಸಹಕಾರಿ ಸಂಘಗಳ ಮೂಲಕ ನೀಡ್ತಿದ್ದ ಅಲ್ಪಾವಧಿಯ ಸಾಲಕ್ಕೆ ಕುತ್ತು ಬಂದಿತ್ತೆಂಬುದು ನಾಗೇಂದ್ರಪ್ಪ ತಂಬೆ ಆಕ್ರೋಶ ವ್ಯಕ್ತಪಡಿಸಿದರು.
ಮತ್ತು ರಿಸರ್ವ್ ಬ್ಯಾಂಕಿನ ವ್ಯವಸ್ಥಾಪಕರಿಗೆ ಹೋಗಿ ನಾವು ಏನು ಭೇಟಿಯಾಗಿದ್ದೀವಿ. ಅಲ್ಲಿ ನಬಾರ್ಡ್ದವರು ಏನು ಹೇಳ್ತಾರಪ್ಪ ಅಂತಂದ್ರೆ, ಕೇಂದ್ರದಿಂದ ನಮ್ಗೆ ಏನು ಬಜೆಟ್ ಕೊಡ್ತಾ ಇಲ್ಲ, ಆ ನಿಟ್ಟಿನಲ್ಲಿ ನಾವು ಏನು ಕೊಡೋಕ್ಕಾಗ್ತಾ ಇಲ್ಲ. ಹೋದ ವರ್ಷ 5,600 ಕೋಟಿ ಕೊಟ್ಟಿದ್ದರು. ಈ ಸಲ ಏನಪ್ಪ ಅಂತಂದ್ರೆ 2,300 ಕೋಟಿ ಬಂದಿದೆ. ಅದಕ್ಕೆ ಹೊಡೆತ ಬೀಳುತ್ತದ. ಆ ನಿಟ್ಟಿನಲ್ಲಿ ಈಗಾಗಲೇ ಮೈಕ್ರೋ ಫೈನಾನ್ಸ್ ಏನು ಕರ್ನಾಟಕ ರಾಜ್ಯದಲ್ಲಿ ಏನು ಹಾವಳಿ ತಂದಿಟ್ಟಿದೆ ಮತ್ತು ನಮ್ಮ ಕಲಬುರಗಿಯಲ್ಲಿ ಬಹಳಷ್ಟು ಜನರು ಇವತ್ತೇನಪ್ಪ ಅಂತಂದ್ರೆ ಒಂದೊಂದು ಹಳ್ಳಿಯಲ್ಲಿ ಕೂಡ 50,000 ಮತ್ತು 1 ಲಕ್ಷ ಬ್ಯಾರೆದವ್ರ ಹೆಸರಿನಲ್ಲಿ ಕೂಡ ತಗೊಂಡು ಏನಪ್ಪ ಅಂತಂದ್ರೆ ಕೊಟ್ಟು ಅವ್ರು ಏನಪ್ಪ ಅಂತಂದ್ರೆ ಇವತ್ತು ಮೈಕ್ರೋ ಫೈನಾನ್ಸ್ ನಮ್ಮ ರೈತರಿಗೆ, ಬಡ ಕೂಲಿ ಕಾರ್ಮಿಕರಿಗೆ ಒಂದು ಗುಳೆ ಹೋಗದಂಥ ವ್ಯವಸ್ಥೆಯನ್ನು ತಂದಿಟ್ಟರ. ಆ ನಿಟ್ಟಿನಲ್ಲಿ ಇವತ್ತು ನಾವು ಕರ್ನಾಟಕ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಏನಪ್ಪ ಅಂತಂದ್ರೆ ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ನಮ್ಮ ಕಲಬುರಗಿಯಲ್ಲಿ ಯಾವುದೇ ಕಾರಣಕ್ಕೂ ಯಾರೂ ಕೂಲಿ ಕಾರ್ಮಿಕರು ಎಲ್ಲಿಗೆ ಬೆಂಗಳೂರು ಮತ್ತು ಮೈಸೂರು ಮತ್ತು ಬಾಂಬೆ ಪುನಃ ಗುಳೆ ಹೋಗ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಏನಪ್ಪ ಅಂತಂದ್ರೆ ಅದು ಆಗಬಾರ್ದು. ಈಗಾಗಲೇ ಮೈಕ್ರೋ ಫೈನಾನ್ಸ್ ಏನಪ್ಪ ಅಂತಂದ್ರೆ ಒಂದೊಂದು ಈಗ ನಮ್ಮ ಆಳಂದ ತಾಲೂಕಿನಲ್ಲಿ ಒಂದು ಕಣ್ಮುಸತ್ ಗ್ರಾಮದ, ಆ ಗ್ರಾಮದಾಗ ಮೈಕ್ರೋ ಫೈನಾನ್ಸ್ದವ್ರು ಏನಪ್ಪ ಅಂತಂದ್ರೆ ಒಂದು ದುಡ್ಡು ಕೊಟ್ಟರೆ 50,000 1 ಲಕ್ಷ ಶಾಣು ಮಾಂಗ ಪ್ರಭು ಅಂತ ಹೇಳಿ ಅವ್ನು ಮ್ಯಾರೇಜ್ ಆಗಲ್ದೆ ಅವ ಎಲ್ಲಿಗೆ ಹೋಗ್ಯಾನೋ ಗೊತ್ತಿಲ್ಲ, ತಾಯಿ ಕರ್ಕೊಂಡು ಹೋಗ್ಯಾನ. ಹಿಂಗಾಗಿ ಇವತ್ತು ಏನಪ್ಪ ಅಂತಂದ್ರೆ ರೈತರು ಆತ್ಮಹತ್ಯೆಗೆ ಒಳಗಾಗ್ತಾ ಇದ್ದಾರೆ.
HD Kumaraswamy ಹಾಗೂ ಜೆಡಿಎಸ್ ಪಕ್ಷದ ಕಾರ್ಯವೈಖರಿ ಮೆಚ್ಚಿ 30ಕ್ಕೂ ಅಧಿಕ ಜನ ವಿವಿಧ ಪಕ್ಷಗಳನ್ನು ತೊರೆದು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ಬಾಲರಾಜ್ ಗುತ್ತೇದಾರ್ ಹಾಗೂ ಜೆಡಿಎಸ್ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ರಾಜಾ ಪಾಟೀಲ್ ಅವರ ನೇತೃತ್ವದಲ್ಲಿ ನಗರದ ಜಿಲ್ಲಾ ಜೆಡಿಎಸ್ ಪಕ್ಷದ ಕಚೇರಿಯಲ್ಲಿ ಸೇರ್ಪಡೆಗೊಂಡ ಕಾರ್ಯಕರ್ತರನ್ನು ಪಕ್ಷದ ಧ್ವಜ ನೀಡಿ ಸೇರ್ಪಡೆ ಮಾಡಿಕೊಳ್ಳಲಾಯಿತು.
ನಮಸ್ಕಾರ. ಕಲಬುರಗಿ ಜಿಲ್ಲೆಯ ಜನತಾದಳ ಪಕ್ಷದ ಕಚೇರಿಯಿಂದ ಇಂದು 3ನೇ ಫೆಬ್ರವರಿ 2025ನೇ ಇಂದಿನ ದಿನ ಬಹಳ ಸಂತೋಷವಾದಂಥ ದಿನ. ಅನೇಕ ಯುವಕರು ನಮ್ಮ ಪಕ್ಷದ ಕಡೆ ಎರಡೂ ರಾಷ್ಟ್ರೀಯ ಪಕ್ಷಗಳನ್ನ ತೋರಿ ಇವತ್ತು ಜನತಾದಳ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಕ್ಕಾಗಿ ತಮ್ಮ ಒಂದು ಮಾಧ್ಯಮ ಮೂಲಕ ಅವರೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ. ಬಹಳ ವಿಶ್ವಾಸದಿಂದ ಇವತ್ತು ರೈತರಿಗೆ ಅನ್ಯಾಯ ಆಗಿದಿರ್ಬೋದು, ಇವತ್ತು ಯುವಕರಿಗೆ ಉದ್ಯೋಗ ಸಿಗ್ತಾ ಇಲ್ಲ ಅಂತೇಳಿ ಅನ್ಯಾಯ ಆಗಿರ್ಬೋದು, ಅನೇಕ ವಿಷಯಗಳು ಮನದಲ್ಲಿ ಇಟ್ಟುಕೊಂಡು ಇವತ್ತು ಯುವಕರು ನಮ್ಮ ಜನತಾದಳ ಪಕ್ಷ ಯಾವತ್ತೂ ಕೂಡ ನಮ್ಮ ಕನ್ನಡಿಗರ ಪಕ್ಷ, ಕರ್ನಾಟಕದಲ್ಲಿ ಇದ್ದಂತ ಪಕ್ಷ, ನಮ್ಮ ನಾಯಕರುಗಳು ಎಲ್ಲರೂ ಕನ್ನಡಿಗರು, ಮಾಜಿ ಪ್ರಧಾನಮಂತ್ರಿಗಳಾದಂತ ದೇವೇಗೌಡರು ಮಾಡಿದಂತ ಸಾಧನೆಗಳ ಬಗ್ಗೆ ಮನದಲ್ಲಿ ಇಟ್ಟುಕೊಂಡು ಹಲವಾರು ಯೋಜನೆಗಳು ತಿಳ್ಕೊಂಡು ಇವತ್ತಿನ ದಿನ ಯುವಕರು ನಮ್ಮ ಪಕ್ಷಕ್ಕೆ ಏನು ಸೇರಿದ್ದಾರೆ. ಹಲವಾರು ಸಂಖ್ಯೆಯಿಂದ ಸಹಸ್ರ ಸಂಖ್ಯೆಯಲ್ಲಿ ಸೇರಿದಂತ ಇವತ್ತು ರಾಜಾ ಪಟೇಲ್ ಅವರ ನೇತೃತ್ವದಲ್ಲಿ ನಮ್ಮ ಕಾರ್ಮಿಕ ಘಟಕದ ಅಧ್ಯಕ್ಷರವರು ಮತ್ತು ನಮ್ಮ ರೈಟ್ ಹ್ಯಾಂಡ್ ಪಕ್ಕದಲ್ಲಿ ಕೂತಂತವರು ನಮ್ಮ ಬಿರ್ಬಿಟ್ಟಿ ಅಣ್ಣವರು ಪ್ರಧಾನ ಕಾರ್ಯದರ್ಶಿಗಳು, ಅದೇ ರೀತಿ ನಮ್ಮ ಸಂಗಳಿ ಅಣ್ಣವರು ಹಿರಿಯ ಉಪಾಧ್ಯಕ್ಷರು ನಮ್ಮ ಪಕ್ಷದ ರಾಜ್ಯದು, ಇಂಥ ಒಂದು ಅನೇಕ ಇವತ್ತು ಯುವಕರು ಎರಡೂ ಆಡಳಿತದಲ್ಲಿ ಮತ್ತು ಸ್ಟ್ರಾಂಗ್ ಇದ್ದಂತ ಪಕ್ಷಗಳಿಗೆ ತೋರಿ ಇವತ್ತು ಜನತಾದಳಗಳ ಕಡೆ ಮುಖ ಮಾಡ್ತಾರಂದ್ರೆ ತಾವೆಲ್ಲರೂ ಗಮನಿಸಬೇಕು ಎಷ್ಟು ಬೇಸತ್ತೋಗಿದ್ದಾರೆ ಜನ ಈ ರಾಷ್ಟ್ರೀಯ ಪಕ್ಷಗಳ ಮೇಲೆ ಅಂತ. ಯಾಕಂದ್ರೆ ಕೇವಲ ನಮ್ಮ ಜನಗಳಿಗೆ ವೋಟ್ ಮುಖಾಂತರ ಬಳಕೆ ಮಾಡ್ಕೊಂಡಿದ್ದಾರೆ ವಿನಃ ಕೇವಲ ನಮ್ಮ ಯುವಕರಿಗೆ ಮತ ಹಾಕುವ ಮುಖಾಂತರ.
ಇತ್ತೀಚೆಗೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ ಕೇಂದ್ರ ಬಜೆಟ್ ಜನಪರವಾಗಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಬಾಲರಾಜ್ ಗುತ್ತೇದಾರ್ ಅವರು ಅಭಿಪ್ರಾಯಪಟ್ಟರು. ಈ ಕುರಿತು ನಗರದ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದ ಕೇಂದ್ರ ಬಜೆಟ್ನಲ್ಲಿ ರಾಜ್ಯಕ್ಕೆ ಅನ್ಯಾಯ ಮಾಡಿದೆ ಎಂಬ ಆರೋಪ ಸತ್ಯಕ್ಕೆ ದೂರಾಗಿದೆ. ಕೇಂದ್ರ ಬಜೆಟ್ನಲ್ಲಿ ಬಡ ಮಧ್ಯಮ ವರ್ಗದ ಪರವಾಗಿದೆ ಎಂದು ಹೇಳಿದರು.
ಕೇಂದ್ರ ಸರ್ಕಾರ ಇವತ್ತೇನು 2025ನೇ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ವಿತ್ತ ಮಂತ್ರಿ ಆದಂತ ನಿರ್ಮಲಾ ಸೀತಾರಾಮನ್ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಮಧ್ಯಮ ವರ್ಗದವರಿಗೆ 12 ಲಕ್ಷವರೆಗೂ ಏನು ತಾವು ಟ್ಯಾಕ್ಸ್ ಅನ್ನ ಕೊಡೋದು ಅವಶ್ಯಕತೆ ಇಲ್ಲ ಅಂತ ಏನು ಘೋಷಣೆ ಮಾಡಿದ್ರಿ, ಅದು ತುಂಬಾ ಸ್ವಾಗತ ಅಂತ ನಾನು ಜನತಾದಳ ಪಕ್ಷದ ಅಧ್ಯಕ್ಷನಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಮತ್ತು ಅದ್ರ ಜೊತೆ ಜೊತೆಯಾಗಿ ಇವತ್ತು ರೈತರ ಬಗ್ಗೆನೂ ಕೂಡ ಏನು 3 ಲಕ್ಷ ಸಾಲ ಬಡ್ಡಿ ರಹಿತ ಸಾಲವನ್ನು ಇವತ್ತು 5 ಲಕ್ಷವರೆಗೆ ಕೊಡಲಾಗತ್ತೆ ಅಂತ ಏನು ಘೋಷಣೆ ಮಾಡಿದ್ರಿ, ಅದನ್ನು ಕೂಡ ಬಹಳ ಖುಷಿ ತಂದಿದೆ ನಮ್ಮ ನಾಡಿನ ರೈತರಿಗೆ ಮತ್ತು ದೇಶದ ರೈತರಿಗೆ ಅಂತ ಹೇಳಲು ಇಚ್ಛೆ ಪಡ್ತಾ ಇದ್ದೀನಿ. ಈ ಬಜೆಟ್ ಸಂಪೂರ್ಣವಾಗಿ ಮಧ್ಯಮದ ವರ್ಗದವರಿಗೆ ಮತ್ತು ರೈತರಿಗೆ ಒಳ್ಳೇದಾಗಲಿದೆ, ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹಾರೈಸ್ತೀನಿ.
ಕಲ್ಯಾಣ ಕರ್ನಾಟಕ ಕಲಬುರಗಿ.
ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಜೆಟ್ ಬಗ್ಗೆ ಏನೆಲ್ಲ ಬೇಡಿಕೆ ಇಟ್ಟಿದ್ರ ಬಗ್ಗೆ ವಿವರಣೆ ಇವತ್ತು ಅಪೋಸಿಷನ್ ಏನು ಕಾಂಗ್ರೆಸ್ ಪಕ್ಷ ಟೀಕೆ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ವಿವರಣೆ ಕೊಡಬೇಕು ಮೊದಲೇ ಮಾತು. ವಿಶೇಷವಾಗಿ ಇಲ್ಲಿ ಭಾರತ್ ಮಹಲ್ ರೋಡ್ ಕೂಡ ದೊಡ್ಡ ಬಜೆಟ್ ಆಗಿ ಇವತ್ತು ಕೊಟ್ಟಿದ್ದಾರೆ. ಬೆಂಗಳೂರು ಹೋಗೋದಾಗ್ಲಿ, ಇವತ್ತು ಸೂರತ್ ಹೋಗೋದಾಗ್ಲಿ, ಇವತ್ತು ಚೆನ್ನೈ ಹೋಗೋದಾಗ್ಲಿ ಬಹಳಷ್ಟು ಸುಲಭ ಮತ್ತು ಇಲ್ಲಿನ ಟ್ರಾನ್ಸ್ಪೋರ್ಟೇಷನ್ ಕೂಡ ಹೆಚ್ಚಳ ಆಗಲಿದೆ ಮುಂದಿನ ದಿನಮಾನದಲ್ಲಿ. ಅದ್ರ ಜೊತೆ ಜೊತೆಯಾಗಿ ಇಲ್ಲಿ ರೈಲ್ವೆಗಳನ್ನು ಕೂಡ ಇವತ್ತು ಭಾರತ್ ಸರ್ಕಾರ ವತಿಯಿಂದ ಇವತ್ತು ಏನು ಒಂದೇ ಭಾರತ್, ಇವತ್ತು ಬೆಂಗಳೂರಿಗೆ ನಮ್ಮ ಜನ ಜಾಸ್ತಿ ಸಂಖ್ಯೆಯಲ್ಲಿ ಪ್ರಯಾಣಿಕರಿದ್ದಾರೆ, ಅವರಿಗೆ ಕೂಡ ಅನುಕೂಲ ಆಗಲಿ ಅಂತೇಳಿ ಹೊಸದಾಗಿ ಇವತ್ತು 2-3 ರೈಲುಗಳನ್ನ ಏನು ಬಿಟ್ಟಿದ್ದಾರೆ. ಅದ್ರ ಜೊತೆಯಾಗಿ ಇವತ್ತು ಮುಖ್ಯವಾಗಿ ಇಲ್ಲಿ ಜನರಿಗೆ ಇವತ್ತು ಉದ್ಯೋಗ ಸಿಗ್ಬೇಕು, ವಿದ್ಯಾವಂತರಿಗೂ ಅವಿದ್ಯಾವಂತರಿಗೂ ಉದ್ಯೋಗ ಸಿಗಲಿ ಅಂತೇಳಿ ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರಕ್ಕೆ ಬರಲು ವಿಫಲರಾಗಿದ್ದಾರೆ. ಇಲ್ಲಾಂದ್ರೆ ಅವರು ಹಲವಾರು ರಾಜ್ಯಗಳಲ್ಲಿ ಚುನಾವಣೆಗಳಲ್ಲಿ ಸೋಲ್ತಾ ಇರಲಿಲ್ಲ. ಇವತ್ತು ಹೆಚ್ಚಿನ ರಾಜ್ಯಗಳಲ್ಲಿ ಇವತ್ತು ಬಿಜೆಪಿ ಸರ್ಕಾರ ಆಡಳಿತ ಮಾಡ್ತಾ ಇದೆ ಅಂದ್ರೆ ಕಾಂಗ್ರೆಸ್ ಪಕ್ಷದ ಒಂದು ದುರಾಡಳಿತ, ಒಂದು ಕರಪ್ಷನ್, ಒಂದು ಅವರು ಮಾಡುವಂತ ಕೆಲಸಗಳಿಗೆ ಇವತ್ತು ಜನರು ಅವರಿಗೆ ತಿರಸ್ಕಾರವನ್ನ ಮಾಡಿದ್ದಾರೆ. ದಯಮಾಡಿ ಇದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ಏನ್ ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಒಳ್ಳೇದನ್ನ ನಾವು ಸ್ವಾಗತ ಮಾಡ್ಬೇಕು. ಅವರೇನಾದ್ರೂ ಈ ಭಾಗಕ್ಕೆ ಅನ್ಯಾಯ ಮಾಡಿದ್ರೆ ಖಂಡಿತವಾಗಿ ನಾವು ಕೂಡ ಜನತಾದಳ ಪಕ್ಷದವರು ಅವ್ರ ವಿರುದ್ಧವಾಗಿ ಹೋರಾಟ ಮಾಡೋದು ಸಿದ್ಧರಾಗಿದ್ದೀವಿ. ನಮಸ್ಕಾರ.
ಕಲಬುರಗಿ ನಗರದ ವಾರ್ಡ್ ನಂಬರ್ 7ರಲ್ಲಿ ಬಡ ಕುಟುಂಬಗಳ ವಾಸಿಸುವ ಮನೆಗಳನ್ನು ನೆಲಸಮ ಮಾಡಿ ವರ್ಷಗಳು ಕಳೆದರೂ ಮನೆ ನಿರ್ಮಿಸಿಕೊಡುತ್ತಿಲ್ಲ ಎಂದು ಆರೋಪಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಕೈ ಕನ್ನಡಿಗರ ಸೇನೆ ಅಧ್ಯಕ್ಷ ದತ್ತು ಬಾಸ್ಕಿ ಅವರು ನೇತೃತ್ವದಲ್ಲಿ ನಗರದ ಮಹಾನಗರ ಪಾಲಿಕೆ ಕಚೇರಿ ಎದುರು ಬೃಹತ್ ಪ್ರತಿಭಟನೆ ನಡೆಸಿದ ವಾರ್ಡ್ ನಂಬರ್ 7ರ ನಿವಾಸಿಗಳು ನಮಗೆ ಮನೆ ನಿರ್ಮಿಸಿಕೊಡಿ ಎಂದು ಆಗ್ರಹಿಸಿದರು. ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಎಪಿಎಂಸಿ ನಿಯಮದನ್ವಯ ಕೃಷಿ ವ್ಯಾಪಾರವೇ ನಡೆಯಬೇಕು. ಆದರೆ ಇಲ್ಲಿನ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ವ್ಯಾಪಾರಕ್ಕಿಂತ ಕೃಷಿಯೇತರ ವ್ಯಾಪಾರವೇ ಜೋರಾಗಿದೆ ಎಂದು ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ ಅಧ್ಯಕ್ಷ ಎಂಎಸ್ ಪಾಟೀಲ್ ನರಿಬೋಳಿ, ಗ್ರಾಮೀಣ ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷ ಶ್ರವಣ್ ಕುಮಾರ್ ನಾಯಕ್, ಅಲ್ಲಾ ಪಟೇಲ್ ಬಿರಾದರ್, ನಿಂಗಣ್ಣ ಎಂ ಚಿಗರಳ್ಳಿ, ಹೊನ್ನಪ್ಪ ಬಡಿಗೇರ್, ದವಲತ್ರಾಯ ನೀರಲ್ಕೋಡ್, ಬಸವರಾಜ್ ಹೂಗಾರ್, ಶರಣು ಹೊಸಮನಿ, ಪಪ್ಪು ಕಟ್ಟಿಮನಿ ದೂರಿದ್ದಾರೆ. 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಕೈಗೊಂಡ ಸಾಮಾಜಿಕ ಕ್ರಾಂತಿಗೆ ವೀರಘಂಟಿ ಶರಣು ಮಡಿವಾಳ್ ಮಾಚಿದೇವರು ಕೊಡುಗೆ ನೀಡಿದ ಮಹಾನ್ ವ್ಯಕ್ತಿ. ಅವರ ಕಾಯಕ ದಾಸೋಹವು ಸಮ ಸಮಾಜದ ವಚನಗಳನ್ನು ಅರಿತು ಆಚರಣೆಗೆ ಮುಂದಾಗಬೇಕು ಎಂದು ತಾಲೂಕು ಮಡಿವಾಳ ಸಮಾಜದ ಪ್ರಧಾನ ಕಾರ್ಯದರ್ಶಿ ಶಾಂತಕುಮಾರ್ ಪಿ ಮಡಿವಾಳ ನಾವದಗಿ ಅವರು ಹೇಳಿದರು. ಪಟ್ಟಣದ ಹೊರವಲಯದ ತಾಲೂಕು ಆಡಳಿತ ಸೌಧದಲ್ಲಿ ಆಚರಿಸಿದ ವೀರಘಂಟಿ ಮಡಿವಾಳ ಮಾಚಿದೇವರ ಜಯಂತಿ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಶರಣ ಮಾಚಿದೇವರು ಮಡಿವಾಳ ಸಮಾಜಕ್ಕಷ್ಟೇ ಸೀಮಿತವಾಗಿರದೆ ಸರ್ವ ಸಮುದಾಯಗಳಿಗೆ ವಚನಗಳ ಮೂಲಕ ಹೊಸ ದಿಕ್ಕನ್ನು ತೋರಿಸಿಕೊಟ್ಟಿದ್ದಾರೆ. ತೀರಾ ಹಿಂದುಳಿದ ಮಡಿವಾಳ ಸಮಾಜ ಬಾಂಧವದವರು ಸರ್ಕಾರಿ ಸೌಲಭ್ಯ ಪಡೆದು ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ, ರಾಜಕೀಯವಾಗಿ ಅಭಿವೃದ್ಧಿ ಸಾಧಿಸಲು ಮುಂದಾಗಬೇಕು ಎಂದು ಹೇಳಿದರು. ಇವಾಗಿದ್ದವು ಇವತ್ತಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗೋಣ ಕಲಬುರಗಿ ರೌಂಡಪ್ ಅಲ್ಲಿ. ನಮಸ್ಕಾರ.